ನಮಸ್ಕಾರ, ನನ್ನ ಹೆಸರು Dr. Vivek Belathur. ನಾನು ಸೀನಿಯರ್ ಕನ್ಸಲ್ಟೆಂಟ್ ಮೆಡಿಕಲ್ ಆಂಕಾಲಜಿಸ್ಟ್. ನಾನಿವತ್ತು ಪ್ರಾಸ್ಟೇಟ್ ಕ್ಯಾನ್ಸರ್ನ ಬಗ್ಗೆ ಕೆಲವು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಮೊದಲನೆಯದಾಗಿ ಅದರ ರೋಗ ಲಕ್ಷಣಗಳೇನು, ಅಂದರೆ ಸಿಂಪ್ಟಮ್ಸ್ ಏನು, ಮತ್ತು ಇದನ್ನು ಹೇಗೆ ಡಯಾಗ್ನೋಸಿಸ್ ಮಾಡೋದು, ಇದೆರಡು ವಿಚಾರವಾಗಿ ನಾನು ನಿಮಗೆ ಇವತ್ತು ಕೆಲವು ಮಾಹಿತಿಗಳನ್ನು ಕೊಡ್ತೇನೆ. ಪ್ರಾಸ್ಟೇಟ್ ಕ್ಯಾನ್ಸರ್ನ ಸಿಂಪ್ಟಮ್ಸ್ ಬಹಳ ವೇಗ ಆಗಿರುತ್ತೆ. ಸೊ ಅದರದ್ದೇ ಆದ ಸ್ಪೆಸಿಫಿಕ್ ಅಥವಾ ನಿರ್ದಿಷ್ಟವಾದ ಸಿಂಪ್ಟಮ್ಸ್ ಅಥವಾ ರೋಗ ಲಕ್ಷಣಗಳು ಇರೋದಿಲ್ಲ. ಸೊ ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಅನ್ನೋದು ಸಾಧಾರಣ ಗಂಡಸರಲ್ಲಿ ಅರವತ್ತು ಅರವತ್ತೈದು ವರ್ಷದ ನಂತರ ಕಾಣಿಸುತ್ತೆ. ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಬಿನೈನ್ ಪ್ರಾಸ್ಟೇಟಿಕ್ ಹೈಪರ್ಪ್ಲೇಸಿಯಾ ಅಂತ ಒಂದು ನಾನ್ ಕ್ಯಾನ್ಸರಸ್ ಕಂಡೀಷನ್, ಅಂದರೆ ಕ್ಯಾನ್ಸರ್ ಇಲ್ಲದೇ ಇರುವಂತಹ ಒಂದು ಕಂಡೀಷನ್. ಅಂದರೆ ಪ್ರಾಸ್ಟೇಟ್ ಗ್ಲ್ಯಾಂಡ್ ವಯಸ್ಸಾಗ್ತಿದ್ದಂಗೆ ಅದು ಜಾಸ್ತಿ ಆಗುತ್ತೆ. ಅದರದೇ ಆದ ಕೆಲವು ಸಿಂಪ್ಟಮ್ಸ್ ಇರುತ್ತವೆ, ಲಕ್ಷಣಗಳಿರ್ತವೆ. ಅಂತ ಹೇಳಿದ್ರೆ ಮೂತ್ರ ಪದೇ ಪದೇ ಹೋಗುವಂಥದ್ದು, ಒಂದೊಂದ್ಸರಿ ಬ್ಲಡ್ ಬರುವಂಥದ್ದು, ಮತ್ತೆ ಜಾಸ್ತಿ ಜಾಸ್ತಿ ರಾತ್ರಿ ಹೊತ್ತು ಯೂರಿನೇಷನ್ ಹೋಗುವಂಥದ್ದು, ಅಥವಾ ಯೂರಿನ್ ಮಾಡುವ ಮಾಡುವ ಸಮಯದಲ್ಲಿ ಶುರು ಮಾಡಲಿಕ್ಕೆ ಯೂರಿನ್ನ ಶುರು ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಇವೆಲ್ಲವೂ ಕೂಡ ಈ ಬಿನೈನ್ ಪ್ರಾಸ್ಟೇಟ್ ಪ್ರಾಸ್ಟೇಟಿಕ್ ಹೈಪರ್ಪ್ಲೇಸಿಯಾ ಅಥವಾ ಬಿ ಪಿ ಎಚ್ ಅಂತ ನಾವು ಹೇಳ್ತೀವಿ, ಅದರ ಸಿಂಪ್ಟಮ್ಸ್ ಇರ್ಬೋದು. ಅದೇ ಸಿಂಪ್ಟಮ್ಸ್ ಕೂಡ ಪ್ರಾಸ್ಟೇಟ್ ಕ್ಯಾನ್ಸರ್ನ ಸಿಂಪ್ಟಮ್ಸ್ ಕೂಡ ಆಗಿರ್ಬೋದು. ಇದು ಮೆಜಾರಿಟಿನಲ್ಲಿ ಸಿಗುತ್ತೆ. ಅದಲ್ಲದೆ ಈ ಪ್ರಾಸ್ಟೇಟ್ ಕ್ಯಾನ್ಸರ್ಗೆ ನಾವು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಮಾಡ್ತೇವೆ. ಅಂತ ಹೇಳಿದ್ರೆ ಒಂದು blood test, serum P S A ಅಂತ ಮಾಡ್ತೇವೆ, ಪ್ರಾಸ್ಟೇಟ್ ಸ್ಪೆಸಿಫಿಕ್ ಆಂಟಿಜನ್ ಅಂತ. ಮತ್ತೆ ultrasound ultrasound of the abdomen ಮಾಡಿಬಿಟ್ಟು ಪ್ರಾಸ್ಟೇಟ್ ಗ್ಲ್ಯಾಂಡ್ ಎಷ್ಟು ದೊಡ್ಡದಾಗಿದೆ, ಎಷ್ಟು ಸೈಜ್ ಇದೆ ಅಂತ ನೋಡ್ತೇವೆ. ಮತ್ತೆ ಪರ್ರೆಕ್ಟಲ್ ಎಕ್ಸಾಮಿನೇಷನ್ ಮಾಡಿಬಿಟ್ಟು ಪ್ರಾಸ್ಟೇಟ್ ಗ್ರಂಥಿ ಅಥವಾ ಅದು ಗ್ಲ್ಯಾಂಡು ಅದು ಹಾರ್ಡ್ ಇದೆಯಾ, ದೊಡ್ಡದಾಗಿದೆಯಾ ಅಂತೆಲ್ಲ ಪರೀಕ್ಷೆ ಮಾಡ್ತೀವಿ. ಈ ಮೂರು ಟೆಸ್ಟ್ಗಳನ್ನ ನಾವು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತೀವಿ ಪ್ರಾಸ್ಟೇಟ್ ಕ್ಯಾನ್ಸರ್ಗೆ. ಸೊ ಇದರಲ್ಲಿ ಡಿಟೆಕ್ಟ್ ಕೂಡ ಆಗ್ಬೋದು ಈ ಪ್ರಾಸ್ಟೇಟ್ ಕ್ಯಾನ್ಸರ್. ಸೊ ಒಂದು ಸಿಂಪ್ಟಮ್ಸು, ಇನ್ನೊಂದು ಸ್ಕ್ರೀನಿಂಗ್ ಟೆಸ್ಟು, ಇವೆರಡರ ಇವೆರಡರಲ್ಲಿ ನಾವು ಪ್ರಾಸ್ಟೇಟ್ ಕ್ಯಾನ್ಸರ್ನ ಡಯಾಗ್ನೋಸ್ ಮಾಡ್ತೀವಿ. Very rarely in about six to eight percent ಜನಗಳಲ್ಲಿ ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಆಲ್ರೆಡಿ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ ಬೋನ್ಗಳಿಗೆ ಅಥವಾ ಬೇರೆ ಇನ್ನೆಲ್ಲಿಗಾದ್ರೂ. ಆವಾಗ ಅವ್ರಿಗೆ ಬ್ಯಾಕ್ ಪೇನ್ ಅಥವಾ ಬೋನ್ ಪೇನ್ ಇರ್ಬೋದು. ಆವಾಗ ಆ ಕ್ಯಾ ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಕೂಡ ಡಯಾಗ್ನೋಸಿಸ್ ಆಗುತ್ತೆ. ಸೊ ಈ ಮೂರು ರೀತಿಯಲ್ಲಿ ನಾವು ಪ್ರಾಸ್ಟೇಟ್ ಕ್ಯಾನ್ಸರ್ನ ಡಯಾಗ್ನೋಸ್ ಮಾಡ್ತೇವೆ. ಅದು ಇದಲ್ಲದೆ ನಾವು ಮುಖ್ಯವಾಗಿ ಪ್ರಾಸ್ಟೇಟ್ ಕ್ಯಾನ್ಸರ್ ಗ್ರಂಥಿಯಿಂದ ಬಯಾಪ್ಸಿ ಮಾಡಬೇಕು. ಸೊ ನೀರು ಹಾಕ್ಬಿಟ್ಟು ಅಲ್ಲಿಂದ ಬಯಾಪ್ಸಿ ಮಾಡಿ ಅದು ಕನ್ಫರ್ಮೇಷನ್ ಆಗುತ್ತೆ. ಸೊ ಪ್ರಾಸ್ಟೇಟ್ ಕ್ಯಾನ್ಸರ್ನ ಡಯಾಗ್ನೋಸಿಸ್ ಅಥವಾ ಅದನ್ನು ತಿಳ್ಕೊಳ್ಳೋದು ಈ ರೀತಿ ಇರುತ್ತೆ. ನಮಸ್ಕಾರ.